ಹಿಂದಿನ ವಿಡಿಯೋದಾಗ ಅಜ್ಜಿ ಜನಪದ ಹಾಡ್ ಕೇಳ್ಕೊಂತ ಶೇಂಗಾ ಉಂಡಿ ಕಟ್ಟುದ್ ಹೆಂಗಂತ ತಿಳ್ಕೊಂಡಿವಿ. ಈಗ ಮತ್ತ ಅಜ್ಜಿ ಜನಪದ ಹಾಡ್ ಕೇಳ್ಕೊಂತ ಬೂಂದಿ ಉಂಡಿ ಕಟ್ಟುದ್ ಹೆಂಗಂತ ನೋಡೋಣ. ಉತ್ತರ ಕರ್ನಾಟಕದೊಳಗ ಜನಪದ ಕಲೆ ಅನ್ನೋದು ಪ್ರತಿ ಮನೆಯಲ್ಲೂ ಇನ್ನೂ ಜೀವಂತವಾಗಿ ಐತಿ. ಮೊದಲಿನ ಮಂದಿ ಈ ಜನಪದ ಹಾಡುಗಳನ್ನ ಅಡ್ಗಿ ಮಾಡುವಾಗ, ಬೀಸುವಾಗ, ಕುಟ್ಟುವಾಗ, ಹೊಲದಾಗ ಕೆಲಸ ಮಾಡುವಾಗ ಈ ಹಾಡುಗಳನ್ನ ಹಾಡ್ತಿದ್ರಂತ. ಈಗ ಅವ್ರ ಬಾಯಲ್ಲೇ ಕೇಳೋಣ ಬರ್ರಿ.
ನೀವು ಬಗದೆ ಹಾಕೊಂಡು ನಿಂದ್ರವ್ರು ಉಂಡಿ ಕಟ್ಟೋದು ಯಾವಾಗ ರೆಡಿಮೇಡ್ ತರವ್ರು, ಅವು ಸಿಮಿ ಇರುದಿಲ್ಲ, ಯಾವಾಗಾರ ಕಟ್ಟಿರ್ತಾರು. ಹಿಂಗೆ ಮಾಡಿ ಕಟ್ಕೊಂಡು ತಿನ್ರಿ. ನಿಮ್ಮ ಗಂಡ್ರಿಗೆ ತಂದು ಕೊಡಂತ ಹೇಳ್ರಿ. ಹಿಂಗ ಉಂಡಿ ಕಟ್ಟು ಅಯ್ಯವ ಮತ್ತ ನೀವು ಕರೆದ್ರೆ ನಾನು ಬಂದ ಉಂಡಿ ನಿಮ್ಗೆ ಉಂಡಿ ಕಟ್ಟಿ ಕೊಡ್ತಾನೆ, ತೋರಿಸ್ತಾನೆ. ಹಂಗದ ಅನ್ಬೇಡ್ರಿ. ನಾನು ತೋಪಿನ ಸರಿಗಿನ ಸೀರೆ ಉಡಾಕಲ್ಲಿವ, ಅದನ್ನ ನೀರು ನನಗೆ ಹೊಯ್ಯಾಕ ಬರುದಿಲ್ಲ. ನಾನು ಗಟ್ಟಿದೇಡಿ ಸೀರೆನ ಉಡಾಕಿ, ಒಂದು ಜಂಪರ್ ತೊಟಾಕಿ. ಇವತ್ತು ಕುಬ್ಸ ತೊಡ್ತಿದ್ನಿ, ಅದನ್ನ ಕುಬ್ಸ ತೊಡಾಕಾಗಲ್ಲ, ಜಂಪರ್ ತೊಟ್ಟನ್ರಿ.
ಮಂಗಳಾರ ದಿನದಲ್ಲಿ ನಿನ್ನಾಲೂಕು ಚೆಂಡ ಚಿನ್ಗಿ ಹೂವ ದುಂಡ ಮಲ್ಲಿ ಹೂವ ಕೊಂಡಾಡುವ ದಾಸಾಳ ಏಳ ಮಂಡಲದನ್ನ ಮಾರಿ ಜಾತಳದ ಹೂವ ಪಚ್ಚೆದ ಗರಿನೂರು ಕ್ಯಾದಿಗೆ ಹೊಡಿನೂರು ಎಲ್ಲಕ್ಕೂ ಹೆಚ್ಚಿನ ಬಿಲ್ಲು ಪತ್ರ ನೂರು ಕರ್ಕಿಯ ಪತ್ತರಿ ಕರಿಯ ತುಂಬಿ ಹೂವ ಕರವೀರನ ಕರಣವ ನೋಡಿರೆ ಜೈ ಮಂಗಳ ಅವನಿತ್ರೆ ಸುಯಿ ಮಂಗಳ. ಎಲ್ಲಕ್ಕೂ ಹೆಚ್ಚಿನ ಬಿಲ್ಲು ಪತ್ರೆ ನೂರು ಕರ್ಕಿಯ ಪತ್ತರಿ ಕರಿಯ ತುಂಬಿ ಹೂವ ಕರವೀರನ ಕರಣವ ನೋಡಿರೆ ಜೈ ಮಂಗಳ ಅವನಿತ್ರೆ ಸುಯಿ ಮಂಗಳ. ನಾಗಗಣ್ಣಕ್ಯಾರು ನಾರ್ಯಾರಂದೈವರು ಬಾದಾಮಿಯಾಗಿರುವಂತ ಬಣದವಾಗ, ಬಾದಾಮಿಯಾಗಿರುವಂತ ಬಣದವಾಗ ಏಳೆ ಏಳೆಕ ತನ್ನಾರು ತೋರು ಅಂತ ಹೇಮರೆಡ್ಡಿ ಶರಣಿ ಮಲ್ಲವಾಗ ಜೈ ಮಂಗಳ ಅವನಿತ್ರೆ ಸುಯಿ ಮಂಗಳ. ಮ್ಯಾಲ ಕೊಡ ನಿಟ್ಟ ದಿಬ್ಬದ ಮ್ಯಾಲ ಸಿಂಬಿ ನಿಟ್ಟ ಬಗ್ಗಿ ಕೇಳ್ಯಾಳ ಬಾಲಿ ಕಿನ್ನೂರಿ ಶಬ್ದ ಕೋಲು ಕೋಲ. ನಗದಂತ ಕಿನ್ನೂರಿ ಅಗಲ ಮ್ಯಾಲ ಇಟ್ಟಿಕೊಂಡ ಅಗಲಿ ಬಜಗಿನ ಮತ್ತಿ ಮನಿಗೆ ಕೋಲು ಕೋಲ. ಬಾಗಲದಾಗ ಜೋಗಿ ಬಂದ ಬಾಗಿ ಬಾಗಿ ಕುಣಿಯಾಗ ಹಿಟ್ಟ ನೀಡಲೇ ನತ್ತಿ ಅಕ್ಕಿ ನೀಡಲೇ ಕೋಲು ಕೋಲ. ಹಿಟ್ಟನಾದರ ನೀಡೋಗ ಅಕ್ಕಿನಾದರ ನೀಡೋಗ ಮಾಯಾಕರ ಜೋಗಿ ಬಂದ ಮರಳ ಮಾಡ್ಯಾನ ಕೋಲು ಕೋಲ.
ಹಿತ್ತಲದಾಗ ಜೋಗಿ ಬಂದ ಸುತ್ತು ಮುತ್ತು ಕುಣಿಯುವಾಗ ಬ್ಯಾಳಿ ನೀಡಲೇ ನತ್ತಿ ಬೆಲ್ಲ ನೀಡಲೇ ಕೋಲು ಕೋಲ.
ಹಿತ್ತಲಾಗ ಜೋಗಿ ಬಂದ ಬಾಗಿ ಬಾಗಿ ಕೇಳುವಾಗ ಅಕ್ಕಿ ನೀಡಲೇ ನೆತ್ತಿ ಬ್ಯಾಳಿ ನೀಡಲೇ.
ಬ್ಯಾಳಿನಾದರ ನೀಡ ಹೋಗ, ಬೆಲ್ಲನಾದರ ನೀಡ ಹೋಗ, ಮಾಯಾ ಕರಜೋಗಿ ಬಂದ ಮರಳ ಮಾಡ್ಯಾನ ಕೋಲು ಕೋಲ.
ಮಾಯ ಕರಜೋಗಿ ಬಂದ ಮರಳ ಮಾಡ್ಯಾನ ಕೋಲು.
ನಡೆದು ನಡೆದು ನನ್ನ ಕಾಲೆಲ್ಲ ನೋವಾದು ಇನ್ನೆಲ್ಲೆ ಜೋಗಿ ನಿನ್ನ ಅರಮನಿಯ ಕೋಲು ಕೋಲ.
ಎಲ್ಲೇ ಜೋಗಿ ನಿನ್ನ ಅರಮನೆಯ ಕೋಲು.
ಎಲ್ಲಿ ಅರಮನಿ ಎಲ್ಲಿಯ ಗಿರಿಮನಿ ಊರ ಹೊರಗೊಂದ್ ಹನುಮಂತರ ಗುಡಿಯ ಕೋಲು ಕೋಲ.
ಹೊರ ಬಂದ ಹನುಮಂತೇವ್ರ ಗುಡಿಯ ಕೋಲು ಕೋಲ.
ಮಜ್ರಿ ಅಂತ ಎಮ್ಮಿ ಬಿಟ್ಟ ಗೆಜ್ಜಿ ಕಾಲ ಮಗನ ಬಿಟ್ಟ ಲಜ್ಜಾಗೆಟ್ಟ ಬಣ್ಣೆ ಜೋಗಿ ಬೆನ್ನತ್ತೆ ಕೋಲು ಕೋಲ.
ಲಜ್ಜಾಗಿಟ್ಟ ಬನ್ನ ಜೋಗಿ ಬೆನ್ನತ್ತೆ ಕೋಲು ಕೋಲ.
ಬಂಗಾರದಂತ ಗಂಡನ ಬಿಟ್ಟ ಬಂಗಾರದಂತ ಮಗಳ ಬಿಟ್ಟ ಕೊಜ್ಜಾಗೆಟ್ಟ ಬಣ್ಣೆ ಜೋಗಿ ಬೆನ್ನತ್ತೆ ಕೋಲು ಕೋಲ.
ಲಜ್ಜಾಗೆಟ್ಟ ಬನ್ಯ ಕೋಲು ಬೆನ್ನತ್ತೆ ಕೋಲು ಕೋಲ.
ಲಜ್ಜಾಗೆಟ್ಟ ಬಣ್ಣೆ ಜೋಗಿ ಬೆನ್ನತ್ತೆ ಕೋಲು ಕೋಲ.
ಲಜ್ಜಾಗೆಟ್ಟ ಬನ್ಯ ಜೋಗಿ ಬೆನ್ನತ್ತೆ.
ಅಣ್ಣ ಹೋದನ ಬ್ಯಾಟಿ ಕೀಲ ಸಮದುರು ದಾಟಿ ಹೊತ್ತ ಮುಣಿಗೆವ ನನ್ನ ಹಿತ್ತಲ ಬೇಲಿ ಮ್ಯಾಲ ಚೀತಗ್ಯಾವ ನನ್ನ ತವರಿಗೆ. ಅಣ್ಣ ಹೋದನ ಬ್ಯಾಟಿ ಕೀಲ ಸಮದುರು ದಾಟಿ.
ಹೋಗ್ಯನ ಬ್ಯಾಟಿ ಕೀಲ ಸಮುದ್ರ ದಾಟೆ.
ಚಿತ್ತ ನೀ ಹೋಗ್ಯಾವ ತವರೂರು ದೇವರ ಮ್ಯಾಲ ಚಿಂತಿ ಬಂದಾಗ ನೆನದೇನೆ. ಅಣ್ಣ ಹೋದನ ಬ್ಯಾಟಿ ಕೀಲ ಸಮದುರು ದಾಟಿ.
ಅಣ್ಣ ಹೋಗ್ಯನ ದಾಟಿ ಕೀಲ ಸಮುದ್ರ ದಾಟೆ.
ಆಡಿ ಬಾ ನನ್ನ ಕಂದ ಅಂಗಾಲ ತೊಳದೇನೆ ತೆಂಗಿನೊಣದಣ್ಣ ತಿಳಿ ನೀರ. ಅಣ್ಣ ಹೋದನ ಬ್ಯಾಟಿ ಕೀಲ ಸಮದುರು ದಾಟಿ.
ಅಣ್ಣ ಹೋದನ ದಾಟಿ ಕೀಲ ಸಮುದ್ರ ದಾಟಿ.
ತೆಂಗಿನ ಒಣದಣ್ಣ ತಿಳಿ ನೀರ ನನ್ನ ಸೂದಣ್ಣ ಬಂಗಾರ ನಿನ ಮಾರಿ ತೊಳದೇನೆ. ಅಣ್ಣ ಹೋದನ ಬ್ಯಾಟಿ ಕೀಲ ಸಮದುರ ದಾಟಿ.